Hi hello welcome back to my channel. So ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಸೊ ನಾನು ಈಗ ನಿಮ್ಮ ಮುಂದೆ ಪದ್ಯ ಭಾಗವಾದ ಹತ್ತನೇ ತರಗತಿಯ chapter three ಹಲಗಲಿ ಬೇಡರು ಕನ್ನಡ ನೋಟ್ಸನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಸೊ ಇದರಲ್ಲಿ ಬರುವಂಥ ಎಲ್ಲ ಬಹು ಬಹು ಆಯ್ಕೆಯ ಕ್ವಶನ್ಸ್ಗಳು, ಒಂದು ಅಂಕದ ಕ್ವಶನ್ಸ್ಗಳು, ಎಮ್ ಸಿ ಕ್ಯೂ, ಸೊ ಎಲ್ಲ ರೀತಿಯ ಕವರ್ ಮಾಡಿದ್ದೀನಿ. ಸೊ ನೋಡಿ, ಕ್ವಶನ್ಸ್ ನಿಮ್ಮ ಮುಂದೆ ಇದೆ. ಸೊ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಈ ಪಾಠದಲ್ಲಿ ಬರುವಂಥ ಎಲ್ಲ ಗ್ರಾಮರ್ಗಳನ್ನು ಕವರ್ ಮಾಡಿದ್ದೇನೆ. ಈ ಪದ್ಯದಲ್ಲಿ, ಸಾರಿ, ಈ ಪದ್ಯ ಭಾಗ ಇದು. ಇದರಲ್ಲಿ ಬರುವಂಥ ಎಲ್ಲ ಗ್ರಾಮರ್ಸ್ಗಳು ನಿಮಗೆ ಕವರ್ ಆಗಿದೆ. ಇವೆಲ್ಲ ಒಂದು ಮಾರ್ಕ್ಸ್ಗೆ ಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಸೊ ಈ ಸಿಲೆಬಸ್ ನಿಮಗೆ ಮುಂದಿನ ವರ್ಷವೂ ಇದೇ ಸಿಲೆಬಸ್ ಇರ್ತದೆ. ಸೊ ನಿಮಗೆ ಇದೇ ರೀತಿ ಎಲ್ಲ ಕ್ವಶನ್ಸ್ ಆನ್ಸರ್ ವಿತ್ ಎಲ್ಲ ಚಾಪ್ಟರ್ಗಳ ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ತರ್ತೇನೆ ನಾನು ಮುಂದಿನ ವಿಡಿಯೋಗಳಲ್ಲಿ. ಸೊ ದಯವಿಟ್ಟು ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಇದರ ಬಗ್ಗೆ ತಿಳಿಸಿಕೊಡಿ ಚಾನಲ್ ಬಗ್ಗೆ. ಇದರಲ್ಲಿ ಪದಗಳ ಅರ್ಥವಾಗಲಿ, ಸೊ ಕ್ರಿಯಾಪದಗಳು, ವಿದ್ಯಾರ್ಥಕ ರೂಪಗಳಾಗಲಿ, ನಿಷೇಧಾರ್ಥಕ ಪ ರೂಪಗಳಾಗಲಿ, ಸೊ ಎಲ್ಲ ರೀತಿಯ ಗ್ರಾಮರ್ಗಳು ಇದರಲ್ಲಿ ಕವರ್ ಆಗಿದೆ ನಿಮಗೆ. ಪದಗಳ ರೂಪ, ಪ್ರಶ್ನೆ, ಕ್ರಿಯಾಪದದ ರೂಪ ಆಗಲಿ, ತಿನ್ನು ಪದದ ವಿದ್ಯಾರ್ಥಕ ರೂಪ ಆಗಲಿ, ಸೊ ಇದೇ ರೀತಿ ಯಾವ್ಯಾವ ರೀತಿಯ ಗ್ರಾಮರ್ಗಳು ಬಂದಿದೆ ಈ ಕ್ವಶನ್ಸಲ್ಲಿ ಎಲ್ಲ ಉತ್ತರದ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಇದೇ ರೀತಿ ನಿಮಗೆ ಮುಂದಿನ ವಿಶೇಷ ಬಹು ಆಯ್ಕೆಯ ಕ್ವಶನ್ಸ್ಗಳಿದೆ. ಸೊ ಅದು ಕೂಡ ನಿಮಗೆ ಉತ್ತರದ ಸಮೇತ ನಾನು ಇಟ್ಟಿದ್ದೇನೆ. ಹಲಗಲಿ ಬೇಡರು ಪದ್ಯ. ಸೊ ಎಲ್ಲನೂ ನೋಟ್ ಮಾಡ್ಕೊಳ್ಳಿ. ಸೊ ಎಕ್ಸಾಮ್ನಲ್ಲಿ ಬರುವ ಚಾನ್ಸಸ್ ತುಂಬ ಇದೆ. ಸೊ ವಿಭಕ್ತಿ ಪ್ರತ್ಯಯಗಳಿದೆ ಇದರಲ್ಲಿ. ಸಪ್ ಸೊ ವಿಭಕ್ತಿ ಪ್ರತ್ಯಯಗಳು ನಿಮಗೆ ಕೇಳುವ ತುಂಬ ಚಾನ್ಸಸ್ ಇರ್ತದೆ. ಸೊ ಅದಕ್ಕೆ ಎಲ್ಲ ವಿಭಕ್ತಿ ಪ್ರತ್ಯಯಗಳು ಇದರಲ್ಲಿರೋ.
ಹಾಗೂ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯಗಳು, ಹಳೆಗನ್ನಡ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು, ಸೊ ಹಳ್ಳದಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಯಾವುದು, ಸೊ ಎಲ್ಲ ನಿಮಗೆ ಕವರ್ ಆಗಿದೆ ವಿತ್ ಆನ್ಸರ್ಸ್. ಸೊ ಮುಂದಿನ ವಿಡಿಯೋಗಾಗಿ ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿಯ ಎಲ್ಲ ನನ್ನ ಚಾನಲ್ನಲ್ಲಿ ಎಲ್ಲ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಂತೆ ಎಲ್ಲ ಚಾಪ್ಟರ್ಗಳು ನಿಮ್ಮ ಮುಂದೆ ನಾನು ಕ್ವಶನ್ಸ್ ಆನ್ಸರ್ ಸಮೇತ ಇಡ್ತೀನಿ, ನಿಮಗೆ ತುಂಬ ಹೆಲ್ಪ್ ಆಗ್ತದೆ. ಸೇತುವೆ ಆಗೋಣ. ಸೊ ಈ ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದವನ್ನು ಪದಕ್ಕೆ ಸಂಬಂಧಿಸಿದ ಪದ ಬರೀರಿ ಅಂತ ಇದೆ. ಸೊ ಎಲ್ಲ ಕ್ವಶನ್ ಆನ್ಸರ್ಗಳು ಸಮೇತ ಇಟ್ಟಿದ್ದೇನೆ. ಸೊ ಪದ್ಯದ ಸಾರಾಂಶ ಸೊ ಬಹುಮುಖ್ಯವಾಗಿದೆ. ಓಕೆ, ನೀವು ಇದನ್ನು ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಈ ಪದ್ಯದ ಎಲ್ಲ ಸಾರಾಂಶವನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಸೊ ವಿಡಿಯೋನ ಪೌಸ್ ಮಾಡಿ ನೋಡಿ ಹಾಗೂ ಒಂದು ನೋಟ್ಸ್ ಮಾಡ್ಕೊಳ್ಳಿ, ಉತ್ತಮ ಆಗ್ತದೆ ಮುಂದಿನ ಎಕ್ಸಾಮಲ್ಲಿ ಇದರ ಬಗ್ಗೆ. ಸೊ ಇದೇ ರೀತಿ ನಿಮಗೆ ಎಲ್ಲ ಕ್ವಶನ್ಸ್ ಆನ್ಸರ್ಗಳು ಕವರ್ ಹಾಕಿ ಎಲ್ಲ ಕವರ್ ಮಾಡಿದ್ದೀನಿ ಈ ಚಾಪ್ಟರಲ್ಲಿ ಬರುವಂಥ ಎಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ಸ್. ನೋಡಿ, ಎಲ್ಲ ಉತ್ತರದೊಂದಿಗೆ ನಿಮ್ಮ ಮುಂದೆ ಇಟ್ಟಿದ್ದೇನೆ ಸಾರಾಂಶ. ಸೊ ತುಂಬ ಹೆಲ್ಪ್ಫುಲ್ ಆಗ್ತದೆ ನಿಮಗೆ.
ಹಾಗೂ ಈ ಚಾಪ್ಟ್ರಲ್ಲಿ ಬರುವಂಥ ಒಂದು ಅಂಕದ ಕ್ವಶನ್ಸ್ಗಳು ನಿಮಗೆ ಕವರ್ ಆಗಿದೆ. ಸೊ ಎಲ್ಲ ನಿಮಗೆ ವಿತ್ ಬ್ಯೂಟಿಫುಲ್ ಆನ್ಸರ್ಸ್ ಜೊತೆ ಕವರ್ ಮಾಡಲಾಗಿದೆ. ಸೊ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸೊ ಎಲ್ಲ ಸಂದರ್ಭ ಸ್ವಾರಸ್ಯಗಳು ಈ ಕ್ವಶನ್ಸಲ್ಲಿ ಕೇ ಈ ಪಾಠದಲ್ಲಿ ಕೇಳ ಕೇಳಲಾಗಿದ್ದಂಥ ಎಲ್ಲ ನಿಮ್ಮ ಮುಂದೆ ವಿತ್ ಆನ್ಸರ್ ಜೊತೆ ಇಟ್ಟಿದ್ದೇನೆ. ಸೊ ಪ್ಲೀಸ್ ಅದು ನೋಟ್ ಮಾಡ್ಕೊಳ್ಳಿ. ಜೀವ ಸತ್ತು ಹೋಗುವುದು ಗೊತ್ತಾ? ಸೊ ಈ ಆಯ್ಕೆ, ಸಂದರ್ಭ, ಸ್ವಾರಸ್ಯ ನಿಮ್ಮ ಮುಂದೆ ಇದೆ.
ಅದು ಹೊಡೆದರೂ ಗುಂಡು ಕರುಣ ಇಲ್ಲದಂಗೆ ಅಂತ. ಸೊ ಅದು ಸ್ವಲ್ಪ ಮಿಸ್ ಆಗಿದೆ, ಮೇಲ್ಗಡೆ ಹೋಗಿದೆ ಅದು ಸ್ಲೈಡ್ಸ್. ಸೊ ಕೆಟ್ಟು ವರ್ಣಿಸಿ ಹೇಳಿದ ಕಂಡಷ್ಟು. ಓಕೆ, ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು. ಸೊ ಇದರ ಆಯ್ಕೆ ಸಂದರ್ಭ ಸ್ವಾರಸ್ಯ ನಿಮ್ಮ ಮುಂದೆ ಇದೆ. ಸೊ ಭಾಷಾ ಚಟುವಟಿಕೆಗಳು ಏನೇನು ಬರ್ತದೆ ಅದು ನಿಮ್ಮ ಮುಂದೆ ವಿತ್ ಆನ್ಸರ್ ಜೊತೆ ಇಟ್ಟಿದ್ದೇನೆ. ಸೊ ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಸೊ ಪ್ಲೀಸ್ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿಕೊಡಿ ಇಂಥದ್ದೊಂದು ಚಾನಲ್ ಇದೆ. ಸೊ ಎಲ್ಲ ಕ್ವಶನ್ ಆನ್ಸರ್ಗಳು ನಿಮ್ಮ ಮುಂದೆ ತರ್ತಾ ಇದೆ ಅಂತ. So thank you, thank you so much. ಮತ್ತೊಮ್ಮೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ವಂದನೆಗಳು, ಗುಡ್ ಬೈ.